ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಬ್ಲೌಸ್ ಸ್ಟಿಚ್ಚಿಗೋಸ್ಕರ ಏನೇನು ಮೆಟೀರಿಯಲ್ಸ್ ತಂದಿದ್ದೀನಿ ಅನ್ನೋದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸೀರೆಗಳು ತೋರಿಸ್ತಾ ಇದ್ದೀನಿ. ಏನು ಅಂತಂದರೆ, ನಾನು ಅರ್ಜೆಂಟಲ್ಲಿದ್ದೆ, ಪೀಸನ್ನು ಕಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದೊಂದು, ಮತ್ತು ಸೀರೆಗೆ ಫಾಲ್ ಒಂದು ಕಲರ್ ಇದೆ, ಬ್ಲೌಸ್ ಪೀಸ್ ಒಂದು ಕಲರ್ ಇದೆ. ಹಂಗಾಗಿ ನಾನು ಸೀರೆನೇ ತೊಗೊಂಡೋಗಿದ್ದೆ. ಇವೆರಡು ಸೀರೆನೂ ಸ್ಟಿಚ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಬಂದು ನಾನು ಒಂದು ಸುಮಾರು ಲೈನಿ ಫಾಲ್ ತರಬೇಕಾಗಿತ್ತು. ಫಾಲು ಸಹ ತೊಗೊಂಡು ಬಂದೆ. ಅರ್ಜೆಂಟಿಗೆ ಬೇಕಾಗಿರೋಂಥದ್ದು ಒಂದು ಹತ್ತು ಪೀಸ್ ತಂದಿದ್ದೀನಿ ಫಾಲು, ಮತ್ತು ಇನ್ನೂ ತರಬೇಕು. ಅದರಲ್ಲೂ ಒಂದೊಂದು ಎರಡು ಮೂರು ಮಿಸ್ ಆಗಿಬಿಟ್ಟಿದೆ. ಪಿಂಕ್ ಒಂದು ನಾಲ್ಕು ಪೀಸ್ ಬೇಕಾಗಿತ್ತು, ಅದರಲ್ಲಿ ಎರಡೇ ಪೀಸ್ ಆಗಿಬಿಟ್ಟಿದೆ. ತುಂಬ ಲೈನಿಂಗ್ ಎಲ್ಲ ತೊಗೊಂಡು ಬಂದೆಲ್ಲ ಕನ್ಫ್ಯೂಸ್ ಆಗಿ ಅವರು ಒಂದು ಹತ್ತು ಪೀಸ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೂ ತರಬೇಕು, ಸಾಲ್ಟೇಜ್ ಆಗಿದೆ. ಮತ್ತು ಒಂದು ಮೂವತ್ತೈದು ಪೀಸು ಎಂಬತ್ತು ಸೆಂಟಿಮೀಟ್ರಂಗೆ, ಒಂದು ಪೀಸ್ ಎಂಬತ್ತು ಸೆಂಟಿಮೀಟ್ರಂಗೆ ನಾನೊಂದು ಮೂವತ್ತ ಮೂವತ್ತು ಪೀಸ್ ತಂದಿದ್ದೀನಿ. ಸುಮಾರು ಲೈನಿಂಗ್ ಪೀಸು ತಂದಿದ್ದೀನಿ. ಸುಮಾರು ಬ್ಲೌಸ್ ಸ್ಟಿಚ್ ಮಾಡಬೇಕು. ಮತ್ತು ಶಿವಮೊಗ್ಗದಿಂದನೂ ವರ್ಕಿಗೂ ಸಹ ಕೊಟ್ಟು ಕಳಿಸಿದ್ದಾರೆ, ಒಂದು ನಾಲ್ಕು ಬ್ಲೌಸ್ ಕೊಟ್ಟು ಕಳಿಸಿದ್ದಾರೆ, ಅದು ವರ್ಕ್ ಮಾಡಬೇಕು. ಹಾಗಾಗಿ ಲೈನಿಂಗು ಮತ್ತು ಸಿಲ್ಕ್ ಥ್ರೆಡ್ಡು ಎಲ್ಲ ತೊಗೊಂಡು ಬಂದೆ. ಇಷ್ಟು ಲೈನಿಂಗ್ ಪೀಸ್ಗಳು, ಕಾಟನ್ ಎಲ್ಲ ಕಾಟನ್ನೇ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನಾನು ಯಾವಾಗಲೂ ಅದೇ ಅಂಗಡೀಲಿ ರೆಗ್ಯುಲರಾಗಿ ತೊಗೊಂಡು ಬರೋದು. ಅಂಗಡಿನೂ ಸಹ ತೋರಿಸ್ತೀನಿ, ತುಂಬ ಚೆನ್ನಾಗಿ. ಇದು ಪ್ಯಾರೆಟ್ ಕಲರ್ ತೋರಿಸಿದ್ನಲ್ಲ, ಅದು ಗೌನ್ಗೆ ಹೊಲಿಯೋಕ್ಕೋಸ್ಕರ ಅದು. ಇದು ಗೋಲ್ಡ್ ಥ್ರೆಡ್ಡು, ಅಂದರೆ ತ್ರೆ ಗೋಲ್ಡು ಡೋರಿ. ಎಮರ್ಜೆನ್ಸಿಗೆ ಅರ್ಜೆಂಟು ಒಬ್ಬೊಬ್ಬರು ಸ್ಟಿಚ್ಚು ಅರ್ಜೆಂಟಾಗಿ ಕೊಡಬೇಕಾಗುತ್ತೆ. ಡೋರಿ ಮಾಡೋಕ್ಕೆ ಅದಕ್ಕೊಂದು ಹತ್ತು ಹದಿನೈದು ನಿಮಿಷ ಟೈಮ್ ಇರಲ್ಲ. ಹಂಗಾಗಿ ನಾನು ಡೋರಿಗೂ ಮ್ಯಾಚಿಂಗ್ ತೊಗೊಂಡು ಬಂದಿದ್ದೀನಿ, ಎಮರ್ಜೆನ್ಸಿ ಹಾಕೋಣ ಅಂತ. ಫ್ರೀ ಇದ್ದರೆ ಬಟ್ಟೆ ಪೀಸಲ್ಲೇ ನಾನು ಡೋರಿ ಮಾಡ್ತೀನಿ, ಇಲ್ಲ ಅಂದರೆ ಈ ರೀತಿ ನಾನು ರೆಡಿನೇ ಫಿಕ್ಸ್ ಮಾಡಿಬಿಡ್ತೀನಿ. ಮತ್ತು ಸಿಲ್ವರ್ ಕಲರ್ ಸ್ವಲ್ಪ ಬೇಕಾಗಿತ್ತು ಬಾರ್ಡರು, ಅದು ಸಹ ತೊಗೊಂಡು ಬಂದೆ. ಮತ್ತು ಇದು ಒಂದು ಡಿಸೈನ್ ಬ್ಲೌಸ್ ಹೊಲಿಯೋಣ ಅಂದ್ಬಿಟ್ಟು ಈ ರೀತಿ ನನ್ನ ತೋಳಿಗೆ ಹಾಕೋಕ್ಕೋಸ್ಕರ ಈ ಥರ ತೊಗೊಂಡು ಬಂದೆ. ಇದು ತುಂಬ ಚೆನ್ನಾಗಿದೆ, ನೋಡೋಣ ನಾನು ಸ್ಟಿಚ್ ಮಾಡಿದ್ಮೇಲೆ ಅದು ಸಹ ವಿಡಿಯೋ ಹಾಕ್ತೀನಿ. ಈ ರೀತಿಯಾಗಿದೆ, ಚೆನ್ನಾಗಿದೆ, ಫ್ಯಾನ್ಸಿಯಾಗಿ ಹೊಲಿಯೋಣ ಅಂತ ತೊಗೊಂಡು ಬಂದಿದ್ದೀನಿ ಬ್ಲೌಸು. ಮತ್ತು ಮ್ಯಾಚಿಂಗು ದಾರ ಮತ್ತು ಸಿಲ್ಕ್ ಥ್ರೆಡ್ಗಳು ತೊಗೊಂಡು ಬಂದಿದ್ದೀನಿ. ಇಷ್ಟು ದಾರ ಇತ್ತು, ಮತ್ತು ಇದ್ರೂ ಈಗ ಬ್ಲೌಸ್ ಸ್ಟಿಚ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮ್ಯಾಚಿಂಗ್ ಇರಲಿ ಅಂದ್ಬಿಟ್ಟು ದಾರ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಉಕ್ಸ್ ಪ್ಯಾಕೆಟು ಒಂದು ಎರಡು ಮೂರು ಇನ್ನೇನು ತೊಗೊಂಡು ಬರೋದು ಅಂತ ಉಕ್ಸ್ ಪ್ಯಾಕೆಟ್ ಬಾಕ್ಸೇ ತೊಗೊಂಡು ಬಂದೆ. ಎಷ್ಟಿದೆ ಅಂತ ನನಗೂ ಸರಿಗೆ ಗೊತ್ತಿರಲಿಲ್ಲ ಅದರಲ್ಲಿ ಎಷ್ಟಿರುತ್ತೆ ಅಂತ. ಆದಮೇಲೆ ಓಪನ್ ಮಾಡಿದ್ಮೇಲೆ ನನಗೂ ಗೊತ್ತಾಗಿದ್ದು ಹದಿನೈದು ಪ್ಯಾಕೆಟ್ ಇರುತ್ತೆ ಅದರಲ್ಲಿ. ಪರವಾಗಿಲ್ಲ ಅನ್ನಿಸ್ತು ನನಗೊಂದು ಸುಮಾರು ದಿನ ಬರುತ್ತೆ ಅದು ಉಕ್ಸ್ ಪ್ಯಾಕೆಟು.
ಅದು ಪ್ಯಾರೆಟ್ ಕಲರು ಲೈನಿಂಗ್ ಪೀಸ್ ತೋರಿಸಿದ್ನಲ್ಲ, ಅದು ಗೌನ್ ಹೊಲಿಯೋಕ್ಕೋಸ್ಕರ ನಾನು ಅದು ತೊಗೊಂಡು ಬಂದೆ. ಮೂರುವರೆ ಮೀಟ್ರ್ ತೊಗೊಂಡು ಬಂದಿದ್ದೀನಿ. ಆ ಗೌನು ಸ್ಟಿಚ್ ಮಾಡಬೇಕಾದ್ರೆ ಕಟಿಂಗ್ಸು ಮತ್ತು ಸ್ಟಿಚಿಂಗು ಸಹ ನಾನು ವಿಡಿಯೋ ಮಾಡ್ತೀನಿ. ಆ ವಿಡಿಯೋನೂ ಸಹ ನೀವು ಪೂರ್ತಿಯಾಗಿ ನೋಡಿ ನೋಡಿ ಶ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆನೂ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನೋಡಿ ಇಷ್ಟು ಚೆನ್ನಾಗಿ ಚೆನ್ನಾಗಿದೆ ಉಕ್ಸು, ಕ್ವಾಲಿಟಿ ಚೆನ್ನಾಗಿದೆ. ಅದರಲ್ಲಿ ಹದಿನೈದು ಪ್ಯಾಕೆಟ್ ಇರುತ್ತೆ. ನಾನು ಎಷ್ಟಿರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ಇದು ತಂದಮೇಲೆ ನನಗೂ ಗೊತ್ತಾಗಿದ್ದು ಒಂದು ಹದಿನೈದು ಪ್ಯಾಕೆಟ್ ಇದೆ ಅಂತ. ಮತ್ತು ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಒಂದು ಕೇಸ್ ತೊಗೊಂಡು ಬಂದೆ. ಇದೇ ಆಲ್ರೆಡಿ ಒಂದು ನಾಲ್ಕು, ಆದರೂ ಎಕ್ಸ್ಟ್ರಾ ಇರಲಿ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಷ್ಟು ಮೆಟೀರಿಯಲ್ಸ್ ನಾನು ತೊಗೊಂಡು ಬಂದಿರೋದನ್ನು ವಿಡಿಯೋ ಹಾಕಿದ್ದೀನಿ. ಮತ್ತು ಇದ್ರ ಜೊತೆಗಿನ ಇನ್ನೊಂದು ಕುಚ್ಚು ಕಟ್ಟಿರೋ ಸೀರೆಗಳು ನಾನು ಯಾವ ರೀತಿ ಮಡ್ಚ್ಕೊಳ್ಬೇಕು ಅನ್ನೋದನ್ನ ಇದು ಟಿಪ್ಸಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇದೇ ರೀತಿ ಯೂಸ್ ಮಾಡೋದು. ಹಂಗಾಗಿ ನೋಡಿ, ನಾವು ಸೀರೆ ಕುಚ್ಚು ಕಟ್ಟಿದ್ಮೇಲೆ, ಇದು ನಾನು ಸೀರೆ ತೋರಿಸಿದ್ದೆ ಒಂದು ಸರಿ ನಿಮಗೆ. ಈಗ ಕುಚ್ಚು ಕಟ್ಟಿದ್ದೀನಿ ಸೀರೆಗೆ, ತುಂಬ ಚೆನ್ನಾಗಿದೆ ಕುಚ್ಚೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕುಚ್ಚೆಲ್ಲ, ತುಂಬ ಚೆನ್ನಾಗಿದೆ. ನಾವು ಕುಚ್ಚು ಕಟ್ಟಿದ ಸೀರೆನ ನಾವು ಯಾವ ರೀತಿ ಸೇಫಾಗಿ ಇಡಬೇಕು ಅನ್ನೋದ್ರ ಬಗ್ಗೆ ನಾನು ಟಿಪ್ಸ್ ಥರ ಒಂದು ವಿಡಿಯೋ ಇದು ಮಾಡ್ತಾಯಿದ್ದೀನಿ. ಜೊತೆಗೆ ನೋಡಿ, ಹೆಂಗೆ ಬೇಕಂಗಿಟ್ಟರೆ ಈ ರೀತಿ ಎಲ್ಲ ಆಗಿಬಿಡುತ್ತೆ, ಕುಚ್ಚು ಹಗಲ ಆಗೋದು, ಅಷ್ಟು ಲುಕ್ಕಾಗಿರಲ್ಲ. ಅದಕ್ಕೆ ನಾವೇ ಯಾವ ರೀತಿ ಮಡಚಿಡಬೇಕು ಅಂತಂದರೆ, ಇವಾಗ ಈ ಕುಚ್ಚು ಕಟ್ಟಿರೋದನ್ನು ನೀಟಾಗಿ ಈ ಸೀರೆಗಳನ್ನು ನಾವು ನೀಟಾಗಿ ಮಡಚ್ಕೊಳ್ಬೇಕು. ದುಡ್ಡು ಕೊಟ್ಟು ಕಟ್ಸಿರೋ ಕುಚ್ಚನ್ನು ನಾವು ಆ ಸೀರೆ ಯಾವ ರೀತಿ ನೀಟಾಗಿ ಇಟ್ಕೊಳ್ತೀವೋ ಕುಚ್ಚು ಸಹ ಅದೇ ರೀತಿ ಕ್ಲೀನಾಗಿ ಇಟ್ಕೊಳ್ಬೇಕು. ಆಗ ಚೆನ್ನಾಗಿರುತ್ತೆ ನೋಡಿ, ಇಲ್ಲಾಂದರೆ ಹಗಲ್ಸ್ಕೊಳ್ಳಲ್ಲ. ನೀಟಾಗಿ ನಾವು ಮಡಚಿ ಈ ರೀತಿ ಹ್ಯಾಂಗರಲ್ಲಿ ಹಾಕಿದ್ರೆ ತೊಂದರೆ ಇಲ್ಲ, ಆರಾಮಾಗಿ ಇಟ್ಕೋಬೋದು ಹ್ಯಾಂಗರಲ್ಲಿ. ಹ್ಯಾಂಗರ್ ಇಲ್ದಿರೋರಿಗೆ ನಾವು ಈ ರೀತಿ ನೀಟಾಗಿ ಮಡಚಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಇಟ್ಟರೂ ತುಂಬ ಚೆನ್ನಾಗಿರುತ್ತೆ ಮತ್ತು ಕುಚ್ಚು ಹಾಳಾಗಲ್ಲ. ಈ ರೀತಿ ಮಡಚಿ ಇಟ್ಬಿಡಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ರೀತಿ ಯೂಸ್ ಮಾಡೋದು, ಯಾಕಂದರೆ ಎಷ್ಟು ಅಂತ ಹ್ಯಾಂಗರಲ್ಲಿ ಹಾಕೋಕ್ಕಾಗುತ್ತೆ, ಹ್ಯಾಂಗರ್ ತುಂಬಿ ಮತ್ತೆ ಈ ರೀತಿ ನಾವು ಇಡಬೇಕಾಗುತ್ತೆ. ಹಂಗಾಗಿ ಆಗ ಇಡಬೇಕಾದ್ರೆ ನಾವು ಈ ರೀತಿ ಮಡಚಿ ಇಡಬೇಕು. ಈ ಸೀರೆನೂ ಕುಚ್ಚು ತೋರಿಸ್ತೀನಿ. ಇದು ಅಷ್ಟೇ, ಎಲ್ಲ ಬೇಬಿ ಕುಚ್ಚೆ ಕಟ್ಸಿರೋದು, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಕುಚ್ಚು ನೋಡೋಕ್ಕೆ ಮುದ್ದಾಗಿದೆ, ಖುಷಿಯಾಗುತ್ತೆ ನೋಡೋಕ್ಕೆ, ಚೆನ್ನಾಗಿ ಬಂದಿದೆ ಕುಚ್ಚೆಲ್ಲ. ಇದು ಸಹ ಅದೇ ರೀತಿ ನಾವು ಮಡಚಿ ಇಡಬೇಕು. ಕೊಟ್ಟು ಕುಚ್ಚು ಕಟ್ಟಿರೋ ಸೀರೆನೆಲ್ಲ ನಾವು ಈ ರೀತಿ ಮಡಚಿಟ್ಬಿಟ್ರೆ ಚೆಂದ. ಹಿಂಗೆ ಈ ರೀತಿ ಮಡಚಿದ್ರೆ ಏನಾಗುತ್ತೆ, ಒಂದೊಂದು ಹಗಲ್ಸ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅಷ್ಟೇ. ನೋಡಿ, ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ತೀನಿ.
ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ರೀತಿ ಮಡಚಿ ಸೀರೆನೂ ನೀಟಾಗಿರುತ್ತೆ, ಕುಚ್ಚು ಕ್ಲೀನಾಗಿರುತ್ತೆ. ಆರಾಮಾಗಿ ನಾವು ಉಟ್ಕೊಳ್ಬೇಕಾದ್ರೂ ಕುಚ್ಚು ಕ್ಲೀನಾಗಿ ಕಾಣಿಸುತ್ತೆ. ಮತ್ತು ಇದ್ರ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಲ್ಲ ನಾನು. ಸ್ಟಿಚ್ ಮಾಡಿದಾಗ ಈ ವಿಡಿಯೋ ಸಹ ನಾನು ಸ್ಟಿಚಿಂಗ್ ಬ್ಲೌ ಕಟಿಂಗ್ಸು ಸ್ಟಿಚಿಂಗು ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಅದು ಸಹ ನೋಡಿ. ಇವಾಗ ಕುಚ್ಚಾಗಿದೆ, ಫಾಲ್ ಆಗಿದೆ. ಬ್ಲೌಸ್ ಒಂದು ರೆಡಿ ಮಾಡಬೇಕು, ಹಬ್ಬದಷ್ಟೊತ್ತಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೆಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ವರ್ಕ್ ಬೇರೆ ಮಾಡಬೇಕಿದೆ ಬ್ಲೌಸ್ಗಳಿಗೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.